Audio Jungle.
ಅಬ್ಬಾ, ಎಷ್ಟು ಹುಲ್ಲು ಅಬ್ಬಾ, ಇದೆಂತ ಇಷ್ಟು ಹುಲ್ಲು. ತೋಟಕ್ಕೆ ಜನ ಕರೆದ್ರೆ ಯಾರು ಬರುವುದಿಲ್ಲ. ಕೈಯಲ್ಲಿ ಹೀಗೆ ತೆಗೆದ್ರೆ ಬಾರಿ ಬೇಗ ಬರ್ತದೆ ಅದು. ಎಂತ ಅವಸ್ಥೆ.
ಅಲ್ಲ, ಏನ್ ಮಾಡ್ತೀರಿ ನೀವು ಇಲ್ಲಿ?
ಏನಿಲ್ಲ, ಸ್ವಲ್ಪ ಕ್ಲೀನ್ ಮಾಡು.
ನಿಮ್ಗೆ ಯಾರು ಹುಲ್ಲೆಲ್ಲ ತೆಗಿಲಿಕ್ಕೆ ಹೇಳಿದ್ದು?
ಎಲ್ಲ ಗಲೀಜುಂಟಲ್ಲ ತೋಟ ಎಲ್ಲ, ಒಮ್ಮೆ ಕ್ಲೀನ್ ಮಾಡುವ ಅಂತೇಳಿ.
ಮತ್ತೆ ತಾಗಿದ್ರೆ ಕೈಗೆ ತಾಗಿತ್ತು, ಕಾಲಿಗೆ ತಾಗಿತ್ತು ಅಂತ ಹೇಳಿ ನಿಮ್ಗೇನು ಅಲ್ಲಿ ಮನೆಗೆ ಹೋಗಿ ಮಲಗಲಿಕ್ಕೆ ಆಗುದಿಲ್ಲ ನಿಮ್ಗೆ?
ಒಂದು ಕೆಲಸ ಮಾಡಲಿಕ್ಕೆ ಬಿಡುದಿಲ್ಲ ನೀನು, ಇಡೀ ದಿನ ನನಗೆ ಬೈತಾ ಇರ್ತಿ.
ಹೋಗಿ ಮನೆಗೆ ಮಲಗಿ. ಇಲ್ಲಿ ಬಂದು ಕೆಲಸ ಮಾಡ್ತದೆ, ಮತ್ತೆ ಅವಳು ಕೆಲಸ ಕೊಟ್ಲ ಹಾಗೆ ಹೀಗೆ ಅಂತ ಹೇಳಲಿಕ್ಕೆ. ಯಾರೆಲ್ಲ ನಿಮ್ಗೆ ಕೆಲಸ ಕೊಟ್ಟದಲ್ಲಿ ಮಾಡ್ಲಿಕ್ಕೆ? ದೊಡ್ಡ ಜನರಾಗಿ ಹೋಗಿ ಅಲ್ಲಿ ಕೆಲಸ ಮಾಡ್ತೀರಿ.
ಏ ಏನು ಮಾಡಲಿಲ್ಲವ, ಸ್ವಲ್ಪ ಎರಡು ಹುಲ್ಲು ತೆಗೆಯುವ ಅಂತ. ಒಳಗಡೆ ಮಲಗ್ಲಿಕ್ಕೆ ಆಗುದಿಲ್ಲ, ಎಂತ ಬೇಜಾರಾಗ್ತದೆ. ಒಬ್ಬಳೆ ಎಂತ ಮಲಗುದು ಇಡೀ ದಿನ ಮನೆಯೊಳಗೆ.
ಮಲಗಿ ಮಲಗ್ಬೇಕು, ಇಲ್ಲದ್ರೆ ಟಿವಿ ನೋಡ್ಬೇಕಲ್ಲಿ.
ಟಿವಿ ನನಗೆ ಸರಿ ಕಣ್ಣೇ ಕಾಣುದಿಲ್ಲ, ಟಿವಿ ಅಂತ ನಾನು ನೋಡ್ಬೇಕು. ಏನು ಹೇಳ್ತೀಯ ನೀನು?
ಶೇ, ಉಮೇಶನಿಗೆ ಕರೆಂಟ್ ಬಿಲ್ ಕಟ್ಲಿಕ್ಕೆ ಹೇಳಿದ್ದು ಅವಸ ಬರುದಿಲ್ಲ. ಏನು ಅವನದು ಅವಸ್ಥೆ? ನಾನೇ ಹೋಗ್ಬೇಕಂತ ಕರೆಂಟ್ ಬಿಲ್ ಕಟ್ಲಿಕ್ಕೆ. ಹ, ಏನ್ ಮಾಡೋದು ಈಗ?
ಹಾ,
ಇವರು ಬಂದ್ರೆ ಏ ಏ ಮಾಡಿ
ಎಂತ ನೀನೆಲ್ಲ ನೀವೆಲ್ಲದಕ್ಕೂ ನನಗೆ ಯಾಕೆ ಜೋರು ಮಾಡ್ತೀಯ?
ಕೇಳುದಿಲ್ವಾ ನಿಮ್ಗೆ?
ನಾನೇನು ಮಾಡಿದ್ದೇನೆ ನಿಂಗೆ?
ಇವರೊಂದು ನನ್ನದು ಟೆನ್ಷನ್ ನನಗೆ.
ನಿಂಗೆ ಈಗ ಎಂತ ಟೆನ್ಷನ್ ಉಂಟು? ನನ್ನ ಮಗ ಚಂದ ಮಾಡಿ ನೋಡುದಿಲ್ವಾ ನಿಂಗೆ? ನಿಂಗೆ ಹಣದು ಇದು, ನಿಂಗೆ ಹಣ ಜಾಸ್ತಿ ಉಂಟಲ್ಲ, ಏನು ಯಾವುದಕ್ಕೂ ಕಮ್ಮಿ ಇಲ್ಲ, ಅದಕ್ಕೆ
ಈಗ ನಾನು ಏನು ಹೇಳಿದೆ ನಿಮ್ಗೆ ಗೊತ್ತಾಯ್ತಾ?
ಎಂತ ಹೇಳಿದಿ ನೀನು?
ಕರೆಂಟ್ ಬಿಲ್ ಕಟ್ಟುವುದು ಉಮೇಶ ಬರುದು.
ನೀನು ಆಗದಿಂದ ನನಗೆ ಬೈತಾ ಇದ್ದಿ, ಈಗ ಕರೆಂಟ್ ಬಿಲ್ ಅಂತ ಹೇಳ್ತೀವಿ. ಎಂತ ಸುಳ್ಳು ಹೇಳ್ತೀಯ ನೀನು?
ಹೋಗಿ ಒಳಗೆ ನೀವು
ಒಂದು ಗ್ಲಾಸ್ ನೀರು ತಂದು ಕೊಡ್ಬೋದು
ನೀರು ಬೇಕಾದ್ರೆ ಕುಡೀರಿ ಹೋಗಿ.
ನಿಂಗೆ. ಏನು ಹೇಳಿದ್ರು ಇಷ್ಟು ಕೋಪ ಬರ್ತದೆ, ಎಂತ ಮಾಡುದು? ಶ್ಯೆ, ಈ ಹುಡುಗಿ ಅವಸ್ಥೆ. ಅಲ್ಲ, ಆದ್ರೂ ಒಂದು ಗ್ಲಾಸ್ ನೀರು ತರ್ಬೋದಲ್ಲ ನಿನಗೆ? ಒಂದು ಗ್ಲಾಸ್ ನೀರು, ಶ್ಯೆ, ಎಂತ ಒಂದು ಸೊಸೆ ಸಿಗ್ಬೇಕಾ? ಶಿ, ನನ್ನ ಮಗ ಎಲ್ಲಿಂದ ಲವ್ ಮಾಡಿ ತಂದಿದ್ದಾನೆ ಎಂತ. ಈಗ ಇದೆಲ್ಲ ಒಂದು ಸ್ಪೆಷಲ್ ಲವ್ ಮಾಡುದು, ಮತ್ತೆ ಮದುವೆ ಆಗುದು, ಮದುವೆಗುಂಚೆ ಲವ್ ಮಾಡುದು. She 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 she. ನನ್ನನ್ನು ಕೇಳಿದ್ರೆ ನಾನು ಒಳ್ಳೆ ಹುಡುಗಿ ಹುಡುಕಿ ಕೊಡ್ತಿದ್ದೆ. ಇಂಥ ಸೊಸೆ ಬೇಡಪ್ಪ, ಯಾರಿಗೆ ಬೇಡ ಇಂಥ ಸೊಸೆ. ಒಂದು ಗ್ಲಾಸ್ ನೀರು ಕೇಳುವಾಗ ಕೊಡ್ಲಿಕ್ಕೆ ಆಗುದಿಲ್ಲ. ತಣ್ಣಗೆ ನೀರು ಇಲ್ಲಿ ಬಿಸಿ ಮಾಡ್ಲಿಕ್ಕೆ ಹೇಳಿದ್ರೆ ಇನ್ನೂ ಬೈತಾಳೆ ಅವಳು. ಓ ದೇವರೇ, ನನಗೆ ಮೊದಲೇ ಶೀತ.
ಅಬ್ಬಬ್ಬಾ, ಏನು ಪ್ರಾಯ ಆದ ಮೇಲೆ ಕಾಲಿಗೂ ಕೈಗೂ ಬಲನೇ ಇಲ್ಲ. ಹೇಳಿದಾಗೆ ಕೇಳ್ತದ ಕಾಲು ಕಾಯಿ. ಒಬ್ಬೋ ಅಬ್ಬೋ ದೇವರೇ,
ಅಲ್ಲ, ಏನ ಏನ ಅವಸ್ಥೆ ನಿಮ್ಮದು?
ಏನಿಲ್ಲ, ಸ್ವಲ್ಪ ಗ್ಲಾಸ್ ಕೆಳಗೆ.
ನಾಲಿಗೆ ಉದ್ದಟು ಕೈಗೆ ಏನು ಬಲ ಇಲ್ವಾ ನಿಮ್ಮದು?
ಅಯ್ಯೋ, ಅದು ಕ
ಅಲ್ಲಿ ನೀರು ಚೆಲ್ಲಿ ಒರೆಸಿ ಬೇಗ ಅಲ್ಲಿ ಹೋಗಿ.
ಎಂತದ ನಿನ್ನದು ಇಷ್ಟು? ಏನ್ ಮಾಡಿದೆ ನಾನು ತಪ್ಪು? ಇದು ಇದಕ್ಕಿಂತ
ಈಗ ನೀವು ಅಲ್ಲಿ ಕಿಚನ್ ಅಲ್ಲಿ ನೀರು ಕುಡಿದ ಮೇಲೆ ಇಲ್ಲಿ ಬಂದು ಎಂತ ಕೂತ್ಕೊಂಡದು?
ನಾನು ಒರೆಸ್ತೇನೆ, ನೀನು ನನಗೆ ಬೈಬೇಡ. ಏನು ಕಷ್ಟ, ನೀರು ಬಿದ್ದರೆ ನಾನೇ ಒರೆಸ್ಬೇಕು. ಮೊದಲೇ ನನಗೆ ಇಳಿಲಿಕ್ಕೆಲ್ಲ ಶಕ್ತಿಯೇ ಇಲ್ಲ ಇಲ್ಲಿ. ಇಲ್ಲೋ, ನಿನಗೆ ಪ್ರಾಯ ಆಗುವಾಗ ನಿನ್ನ ಮಕ್ಕಳು ಹೀಗೇನೆ ಮಾಡ್ತಾರೆ ನೋಡು.
ಏನು ನೀನು ನನ್ನ ವಿಷಯದಲ್ಲಿ ಮಾತನಾಡ್ತಿ? ಏನು ಮಾತನಾಡ್ತಿ? ಬೀಳಲ್ಲಿ ನೀನು. ಆ, ಮಕ್ಕಳ ವಿಷಯದಲ್ಲಿ ಮಾತನಾಡ್ತಿ. ನೀನು ಮಕ್ಕಳನ್ನು ಚಂದ ಮಾಡಿ ನೋಡಿದ್ಯಾ ನೀನು?
ಹಾಗೆಲ್ಲ ಹೇಳ್ಬಾರ್ದ.
ಹಾಗೆ ನಿಮ್ಮ ಗತಿ ಈಗ. ಮಕ್ಕಳನ್ನು ಚಂದ ನೋಡದೆ ಕಾರಣ ನಿಮ್ಮದು. ಸಾರಿ ಒರೆಸಿ ಅಲ್ಲಿ, ಸಾರಿ ಒರೆಸಿ.
ಎಷ್ಟು ಬ ಎಷ್ಟು ಬೈತ್ಯ ನನಗೆ. ಒಳ್ಳೇದಲ್ಲ, ಪ್ರಾಯದವರಿಗೆಲ್ಲ ಹೀಗೆಲ್ಲ ಶಿಕ್ಷೆ.
ಎಷ್ಟು ಶಾಪ ಹಾಕ್ತೀರಿ ನೀವು? ಎಂತ ಕೂಡ ಮಾಡಿ, ಎಲ್ಲ ಇವರದ್ದು ನಾಟಕ.
ಬಿದ್ರೇನು, ಕೈಕಾಲು ಮುರಿದ್ರೇನು, ಸತ್ರೇನು, ಅವಳಿಗೆ ಅವಳದೇ ಆಯಿತು. ಅವಳ ಮಕ್ಕಳು, ಅವಳ ಗಂಡ. ಗಂಡನ ಅಮ್ಮ ಅಂತ ಹೇಳುವಾಗ ಒಂದು ಸ್ವಲ್ಪ ಮರ್ಯಾದೆ ಕೊಡಬೇಕು, ಹೌದಲ್ಲ? ಪ್ರಾಯದವರಲ್ಲ. ಈಗಿನ ಮಕ್ಕಳದು ಏನು ಸ್ವಭಾವ ದೇವರೇ. ನಮ್ಮ ಕರ್ಮ ಹಣೆ ಬರ ಸರಿ ಇರಬೇಕು. ನನಗೆ ಎರಡು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳಿದ್ರೆ ನಾನೀಗ ಅವಳ ಮನೇಲಿ ಹೋಗ್ತಿದ್ದೆ. ಈ ಪ್ರಾಯ ಇರುವಾಗ ಏನು ಮಾಡ್ಲಿಕ್ಕಾಗುದಿಲ್ಲ, ಅನುಭವಿಸ್ಬೇಕು. ಅವಳು ನೋಡಿದ್ರೆ ಇನ್ನು ಅದಕ್ಕೆ ಬೈತಾಳೆ, ಕೂತ್ರೆ ಬೈಯುದು, ನಿಂತ್ರೆ ಬೈಯುದು. ಏನು ಮಾಡಿದ್ದು ನನ್ನ ಕರ್ಮ, ಬೈಗಳ ತಿಂದೇ ಸಾಯ್ಬೇಕು.
ನೀವು ಇಲ್ಲಿ ಇಲ್ಲೇ ಮಲಗಿದ್ದು? ಅಲ್ಲಿ ಬೆಡ್ರೂಮ್ ಅಲ್ಲಿ ಮಲಗಿ ಅಲ್ಲಿ ಮೂತ್ರ ಮಾಡಿ ನೀವು ಬಂದಿದ್ದೀರಿ. ಅಲ್ಲೆಲ್ಲ ಪಿಡಲ್ ಹಾಕಿ ನಾನು ಕ್ಲೀನ್ ಮಾಡಿ ಬಂದೆ, ಇಲ್ಲಿ ಮೂತ್ರ ಮಾಡ್ಲಿಕ್ಕೆ ಬಂದಿದ್ದೀರಾ?
ನಾನು ಎಲ್ಲಿ ಮೂತ್ರ ಮಾಡಿದ್ದೆ? ನನ್ನ ಚ ಬಟ್ಟೆ ಎಲ್ಲ ಚಂಡಿ ಇಲ್ಲ. ಆ ನಿನ್ನೆ ನನಗೆ ತಲೆ ಸುತ್ತಿದಾಗೆ ಆಯಿತು. ಬಾತ್ರೂಮಿಗೆ ಹೋಗ್ಲಿಕ್ಕೆ ಕರೆಂಟ್ ಇರಲಿಲ್ಲ, ಲೈಟ್ ಇಲ್ಲಲ್ಲ, ಹಾಗೆ ಎಲ್ಲಿಯಾದ್ರೂ ಬೆಡ್ಡಲ್ಲಿ ಮೂತ್ರ.
ಈಗ ಕೆಳಗೆ ಮಲಗಿ ಇಲ್ಲಿ ನೀವು.
ಎಂತ ಅವಸ್ಥೆ ಗೊತ್ತಾಗುದಿಲ್ಲ. ಚಾಪೆಯಲ್ಲಿ ಒಂದೊಂದ್ಸಲ ಪ್ರಾಯ ಆದ್ರೆ ಹಾಗೆ ನಿದ್ರೆಯಲ್ಲೇ ಮೂತ್ರ ಮಾಡ್ತೇನೆ. ಏನ್ ಮಾಡುದು, ಮಲಗ್ಲಿಕ್ಕೆ ಬಿಡುದಿಲ್ಲಪ್ಪ. ಏನು ಮಾಡುದು, ಇಲ್ಲಿ ಮಲಗುದು ಬೇಡ, ರೂಮಿಗೆ ಹೋಗುವ.
ಎಲ್ಲಿ ರೂಮಿಗೆ ಹೋಗ್ತೀರಿ ನೀವು? ಇಲ್ಲಿ ಮಲಗಿ ನೀವು.
ರೂಮಲ್ಲಿ, ನನ್ನ ರೂಮಲ್ಲಿ ಮಲಗ್ತೇನೆ.
ಇಲ್ಲ ಇಲ್ಲ, ಇಲ್ಲಿ ಮಲಗ್ಲಿಕ್ಕೆ ಆಗುದಿಲ್ಲ.
ಯಾಕೆ ನೀನು ಈ ಥರ ಎಲ್ಲ ಕಷ್ಟ ಕೊಡ್ತಿ? ನಾನು ಎಲ್ಲಿಯಾದ್ರೂ ಮಲಗ್ತೇನೆ. ಎಷ್ಟು ಕಷ್ಟ ಕೊಡ್ತಾಳೆ ಇವಳು. ಇಲ್ಲಿ ಯಾಕೆ ನಾನು ಯಾರಾದ್ರೂ ಬಂದ್ರೆ ಎಲ್ಲ ಒಳ್ಳೇದಾಗ್ತದ ಇಲ್ಲಿ ಮಲಗಿದ್ರೆ? ಚಾಪೆ ಆದ್ರೂ ಹಾಕಿ ಕೊಡ್ಬಾರ್ದ ನಿಂಗೆ? ನನಗೆ ಎಷ್ಟು ಕಷ್ಟ ಆಗ್ತದೆ ಗೊತ್ತಾ? ಇಂಥ ಒಂದು ಮಕ್ಕಳು, ನನ್ನ ಮಗ ಎಲ್ಲಿ? ಮಗನಿಗೆ ಹೇಳಿದ್ರೆ ಅವನು ಕೇಳು, ರಾತ್ರಿ ಎಲ್ಲ ಗುಸು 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 ಮಾಡಿ ನನ್ನ ವಿಷಯ ಎಲ್ಲ ಚಾಡಿ ಹೇಳಿಕೊಡುದು. ಬೆಳಿಗ್ಗೆ ಕೆಲಸಕ್ಕೆ ಹೋಗುವಾಗ ಅಮ್ಮ ಹೋಗಿ ಬರ್ತಾನೆ ಹೇಳುದಿಲ್ಲ, ಇಷ್ಟು ದೊಡ್ಡ ಮುಖ ಅವನದು. ಯಾಕೆ ರಾತ್ರಿ ಎಲ್ಲ ಮಲಗುವಾಗ ನನ್ನ ವಿಷಯ ಚಾಡಿ ಹೇಳಿಕೊಡುದು. ಅಜ್ಜಿ ಹಾಗೆ ಆ ಹೆಂಗಸನ್ನು ಕೊಂಡೋಗಿ ಆಶ್ರಮದಲ್ಲಿ ಎಂತೆಲ್ಲ ಹೇಳ್ತಾರೆ ಗೊತ್ತುಂಟ ನಿಮಗೆ? ಆ ಹೆಂಗಸ ಆ ಮುದುಕಿಯನ್ನು ಕೊಂಡೋಗಿ ಆಶ್ರಮದಲ್ಲಿ ಬಿಡು. ಏನೋ ಮಗ ಪುಣ್ಯದಲ್ಲಿ ಅದೊಂದು ಕೆಲಸ ಮಾಡಲಿಲ್ಲ ನಂದು.
ಏನಮ್ಮ ಇಲ್ಲಿ ಮಲಗಿದ್ದೀರಿ? ರೂಮಲ್ಲಿ ಮಲಗ್ಬೋದಲ್ಲ, ರೂಮ್ ಖಾಲಿ ಉಂಟಲ್ಲ.
ಇರ್ಲಿ ಬಿಡು ಊಟ, ಎಲ್ಲಿಯಾದ್ರೂ ಮಲಗಿದ್ರೆ ಸಾಕಲ್ಲ. ಈ ಮುದುಕಿದೆಲ್ಲ ಎಂತಕ್ಕೆ?
ಏನಾಯ್ತು?
ಏನಿಲ್ಲ, ಇಲ್ಲಿ ಮಲಗು ಅಂತ ಹೇಳಿದ್ಲು, ಇಲ್ಲಿ ಮಲಗಿದೆ. ನೀನೇನು ಮಾತಾಡ್ಬೇಡ, ದಯವಿಟ್ಟು ಏನು ಮಾತಾಡ್ಬೇಡ.
ಏ- ಏನಾದ್ರೂ ಬೈದ್ರಾ?
ಇಲ್ಲಪ್ಪ, ಏನು ಬೈ ಇಲ್ಲ ಇಲ್ಲ ಇಲ್ಲ, ಏನು ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ, ಚೆನ್ನಾಗಿ.
ಇಲ್ಲ. ಏನು ಗಲಾಟೆ ಆಯ್ತಾ? ಜಗಳ ಆಯ್ತಾ? ಏನಿಲ್ಲ ಅಲ್ಲ? ಬನ್ನಿ, ಅಲ್ಲಿ ರೂಮಲ್ಲಿ ಮಲಗಿ.
ಬೇಡ ಬೇಡ, ನಾನು ಇಲ್ಲಿ ಬೇಡ ಬೇಡ, ನಾನು ಇಲ್ಲೇ ಮಲಗ್ತೇನೆ.
ಬನ್ನಿ ಬನ್ನಿ. ಇಲ್ಲೇ ಮಲಗ್ತೀರಾ?
ಹಾಂ, ಇಲ್ಲೇ ಮಲಗ್ತೇನೆ.
ಮಲಗಿ.
ಹಾ ಪುಷ್ಪ, ಎಲ್ಲಿದ್ದಿ? ಹಾ ಹೌದಾ?
ಅಮ್ಮನಿಗೆ ಯಾಕೆ ಅಲ್ಲಿ ಹಾಲಲ್ಲಿ ಮಲಗಿಸಿದ್ದೀರಿ?
ಅಮ್ಮ ಮೂತ್ರ ಮಾಡಿದ್ದಾರೆ ಬೆಡ್ಡಲ್ಲಿ.
ಅಮ್ಮ ಏಜ್ ಆಯ್ತಲ್ಲ.
ಅದೆಲ್ಲ ಕ್ಲೀನ್ ಯಾರು ಮಾಡ್ತೀಯ? ನೀನು ಮಾಡ್ತೀಯಾ ಕ್ಲೀನ?
ಮತ್ತೆ ನೀವು ಆ ಥರ ಮಾಡಿದ್ರೆ ಆಗ್ತದೇನಾ ಇಲ್ಲಿ?
ಕೂಡ ಸೋಫಾದಲ್ಲಿ ಮಲಗಿದ್ರು ಬಂದು.
ಮತ್ತೆ ಯಾಕೆ ನೀವು ಅಲ್ಲಿಂದ ರೂಮಿಂದ ಹೊರಗೆ ಹಾಕಿದ್ದೀರಿ ಅವರಿಗೆ?
ಅಲ್ಲಿ ಚಾಪೆಯಲ್ಲಿ ಮಲಗ್ಲಿಕ್ಕೆ ಹೇಳಿದೆ ನಾನು.
ಹಾ, ನಂಗೆ ಏನಾಗ್ಲಿಲ್ಲ.
ನಿನಗೇನಾಯ್ತು ಈಗ ಮಲಗಿದ್ರೆ?
ನೀವು ಹೋಗಿ ಅಲ್ಲಿ ಹಾಲಲ್ಲಿ ಅವರಿಗೆ ಮಲಗಿಸಿದಿರಿ.
ಅವರಲ್ಲಿ ಮೂತ್ರ ಮಾಡಿದ್ದಾರೆ, ಅದಕ್ಕೆ ಇಲ್ಲಿ ಮಲಗಿಸಿದ್ದೇನೆ. ಏನಾಯ್ತು ನಿನ್ಗೆ?
ಹಾ, ಅಲ್ಲಿ ಫ್ಯಾನ್ ಎಲ್ಲ ಇಲ್ಲದೆ ನೀವು ಮಲಗಿಸಿದ್ದೀರಿ.
ಏನಾಯ್ತು ಈಗ? ಅವ್ರಿಗೆ ಫ್ಯಾನ್ ಬೇಡಂತೆ.
ನಿಮ್ಮದು ತಪ್ಪಲ್ಲ ಅದೆಲ್ಲ. ರೂಮಲ್ಲಿ ಅಲ್ಲಿ.
ನನ್ನ ತಪ್ಪಿಲ್ಲ, ನನ್ನ ಸರಿ. ನೀನು ಕ್ಲೀನ್ ಮಾಡ್ತೀಯಾ?
ಹಾ, ಮತ್ತೆ ಏನಾಯ್ತು ಈಗ?
ಅಲ್ಲಿ ಮಲಗ್ಲಿ ಅವರು, ಅವರಿಗೆ ಆಶ್ರಮಕ್ಕೆ ಹಾಕು ನೀನು.
ಹಾ, ಅವ್ರು ಇಷ್ಟೊಳ್ಳೆ ರೂಮಲ್ಲಿ ಇದ್ರು, ನೀವು ಇಲ್ಲಿ ಹಾಕಿ ಹಾಲಲ್ಲಿ ಒಂದು ಫ್ಯಾನ್ ಹಾಕದೆಲ್ಲ ಅವರಿಗೆ ಬಿಟ್ಟಿದ್ದೀರಿ.
ಅದಕ್ಕೆ ಹೇಳಿದೆ ಆಶ್ರಮಕ್ಕೆ ಹಾಕಿ ಅವರನ್ನು.
ನೀವು ಫಸ್ಟ್ ಇಲ್ಲಿ ಮನೆಯಿಂದ ಹೋಗಿರಿ, ಮತ್ತೆ ನನ್ನ ಅಮ್ಮನಿಗೆ ಆಶ್ರಮಕ್ಕೆ ಹಾಕಿರಿ.
ಅದು ನಮಗೆ ಹೋಗ್ಲಿಕ್ಕೆ ಗೊತ್ತುಂಟು ಹೇಗೆ ಹೋಗ್ಬೇಕಂತ.
ಹಾ, ನೀವು ಫಸ್ಟ್ ಇಲ್ಲಿಂದ ಹೋಗಿರಿ ಮನೆಯಿಂದ.